ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವಕ್ಕೆ ತಾವೆಲ್ಲ ಇಂದು ಸಾಕ್ಷಿಯಾಗಲಿದ್ದೀರಿ. ಎಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆ ಮತ್ತು ನಾಡಗೀತೆಯ ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಸಾರ್ವಜನಿಕರು ಗೌರವ ಸಲ್ಲಿಸಬೇಕು.
ದಯವಿಟ್ಟು ಎಲ್ಲರೂ ಎದ್ದು ನಿಂತು.
ಇದೀಗ ರಾಷ್ಟ್ರ ಧ್ವಜಾರೋಹಣ.
ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಹಾಗೆ ಎದ್ದು ನಿಲ್ಲಬೇಕಾಗಿ ವಿನಂತಿ.
ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳವೇ ನಾವೇಶ, ಹಸುರಿನ ಗಿರಿಗಳ ಸಾಲೆ, ಬಸವೇಶ್ವರ ಮಂಗಳ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ಹೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಇರುವ ದೊರೆಗಳ ಧಾಮ. ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ.
ಬಹಳ ಅದ್ದೂರಿಯಾಗಿ ಗದಗ ಜಿಲ್ಲಾಡಳಿತ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈಗ ಪರೇಡ್ ವೀಕ್ಷಣೆಗಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಡಾಕ್ಟರ್ ಎಚ್ ಕೆ ಪಾಟೀಲ್.
ವೀಕ್ಷಣೆ. ಮೊದಲನೆಯ ತಂಡ ಪೊಲೀಸ್ ಚಿತ್ರ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ ಗದಗ. ತಂಡದ ನಾಯಕರು ಪುಷ್ಪಪ್ಪ ತಳವಾರ್, ಪ್ರೊಬೇಷನರಿ ಪಿಎಸ್ಐ. ಪಾಟೀಲ್. ಮೂರನೆಯ ತಂಡ ಗೃಹ ರಕ್ಷಕ ದಳ. ತಂಡದ ನಾಯಕರು ಶ್ರೀ ಎಂ ಎನ್ ವಸ್ತ್ರ. ನಾಲ್ಕನೆಯ ತಂಡ ಅಗ್ನಿಶಾಮಕ ನಾಯಕರು ಮಂಜುನಾಥ್ ಮೇಲ್ಮನೆ. ಮುಂದಿನ ತಂಡ N C C Senior Boys, thirty eight Karnataka Battalion. ತಂಡದ ನಾಯಕರು ಆಕಾಶ್ ಎಸ್ ಕೆ. ತಂಡದ ನಾಯಕರು ಎಸ್ ಎಂ ಕೃಷ್ಣ ಪ್ರೌಢಶಾಲೆ.
ವಹಿಸಲಿದ್ದಾರೆ. ಮಾಜಿ ಸೈನಿಕರ ತಂಡ ಶ್ರೀ ಬಸವರಾಜ್ ಮುಂಡರಗಿ ನಾಯಕತ್ವವನ್ನು ವಹಿಸಲಿದ್ದಾರೆ. Thirty eight battalion Karnataka.
ಪ್ರಥಮ ಬಾರಿಗೆ ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಿದ್ದು ನಮ್ಮ ಕರ್ನಾಟಕ ಎಂಬುದು ನಮಗೆಲ್ಲ ಬಹಳ ಹೆಮ್ಮೆ ಮತ್ತು ಅಭಿಮಾನದ ಸಂಗತಿ. ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡಿದಂತಹ ಪ್ರಥಮ ರಾಜ್ಯ ಕರ್ನಾಟಕ. ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಸನ್ಮಾನ್ಯ ಸಚಿವರಿಗೆ ಹಾಗೂ ರಾಷ್ಟ್ರಧ್ವಜಕ್ಕೆ. ಮೊದಲನೇ ತಂಡ ಪೊಲೀಸ್, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಗದಗ ತಂಡದ ನಾಯಕರು ವಿಷ್ಣುಪ್ಪ ತಳವಾರ್, ಪ್ರೊಬೇಷನರಿ ಪಿಎಸ್ಐ.
ಎರಡನೇ ತಂಡ ನಾಗರಿಕ ಪೊಲೀಸ್ ಪಡೆ. ತಂಡದ ನಾಯಕರಾಗಿ ಶ್ರೀ ಸುಭಾಷ್ ಪಾಟೀಲ್ ಅವರು ತಂಡದ ನಾಯಕರಾಗಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಮೂರನೆಯ ತಂಡ ಗೃಹ ರಕ್ಷಕ ದಳ ಗದಗ್ ತಂಡದ ನಾಯಕರು ಶ್ರೀ ಎಂ ಎನ್ ವಸ್ತ್ರ. ಆತಂಕಕಾರಿ ಸಂದರ್ಭಗಳಲ್ಲಿ ಸದಾ ಸೇವೆಗೆ ಸಿದ್ಧ ಗೃಹ ರಕ್ಷಕ ಪಡೆ ಗದಗ್.
ನಾಲ್ಕನೇ ತಂಡ ಅಬಕಾರಿ ಇಲಾಖೆ, ಶ್ರೀಮತಿ ಆಶಾರಾಣಿ ತಂಡದ ನಾಯಕರಾಗಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಅಗ್ನಿಶಾಮಕ ಪಡೆ ತಂಡದ ನಾಯಕರು ಶ್ರೀ ಮಂಜುನಾಥ್ ಮೇಲ್ಮನಿ. ಮುಂದಿನ ತಂಡ ಅರಣ್ಯ ಪಡೆ ತಂಡದ ನಾಯಕರು ಸಚಿನ್ ಬಿಸ್ನಳ್ಳಿ, ಡೆಪ್ಯೂಟಿ ಆರ್ಎಫ್ಒ.
ಮುಂದಿನ ತಂಡ N C C Senior Boys thirty eight Karnataka Battalion. ತಂಡದ ನಾಯಕರಾಗಿ ಆಕಾಶ್ ಎಸ್ ಕೆ ಮುನ್ನಡೆಸ್ತಾ ಇದ್ದಾರೆ.
ಬಾಲ್ಯದಲ್ಲಿಯೇ ಸೇವಾ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳಲು ಸ್ಫೂರ್ತಿಯನ್ನು ನೀಡುವಂತಹ ತಂಡ ಸೇವಾದಳ. ನಮ್ಮ ಕರ್ನಾಟಕದ ಹೆಮ್ಮೆಯ ನಾಯಕ ನಾಸು ಹರ್ಡೇಕರ್ ಅವರು ಸಂಸ್ಥಾಪನೆ ಮಾಡಿದಂತಹ ಸೇವಾದಳದ ತಂಡ ಎಸ್ ಎಂ ಕೃಷ್ಣ ಪ್ರೌಢಶಾಲೆ ಗದಗ್ ತಂಡದ ನಾಯಕರು ಕುಮಾರಿ ಆಯೇಷಾ.
ಮುಂದಿನ ತಂಡ ವಿಡಿಎಸ್ಟಿ ಗರ್ಲ್ಸ್ ಹೈಸ್ಕೂಲ್. ಇದರ ತಂಡದ ನಾಯಕರಾಗಿ ಕುಮಾರಿ ಆಕಾಂಕ್ಷ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಮುಂದಿನ ತಂಡ ಸೇಂಟ್ ಜಾನ್ ಪ್ರಾಥಮಿಕ ಶಾಲೆ ಗದಗ್ ತಂಡದ ನಾಯಕರು ಪವನ್ ವಡವಳ್ಳಿ.
ಬಹಳ ವಿಶೇಷ ಮುಂದಿನ ತಂಡ ನಮ್ಮ ಮಾಜಿ ಸೈನಿಕರ ತಂಡ. ತಂಡದ ಮುಖ್ಯಸ್ಥರಾಗಿ ಶ್ರೀ ಬಸವರಾಜ್ ಮುಂಡರಗಿ ನಾಯಕತ್ವ ವಹಿಸಿಕೊಂಡು ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಮುಂದಿನ ತಂಡ ಎಸ್ ಎಂ ಕೃಷ್ಣ ಪ್ರಾಥಮಿಕ ಶಾಲೆ ಗದಗ್ ತಂಡದ ನಾಯಕರು ಮುಸ್ಕಾನ್ ಬಾನು.
ಮುಂದಿನ ತಂಡ ಕೆವಿಎಸ್ಆರ್ ಪ್ರೌಢಶಾಲೆ. ತಂಡದ ನಾಯಕರಾಗಿ ಕುಮಾರಿ ಸ್ಪಂದನ ನಾಯಕತ್ವವನ್ನ ವಹಿಸಿಕೊಂಡಿದ್ದಾರೆ.
ನಂತರದ ತಂಡ ಸೇಂಟ್ ಜಾನ್ ಪ್ರೌಢಶಾಲೆ ತಂಡದ ನಾಯಕರು ಪವನ್ ಸಿಂಗ್ ದೊಡ್ಮನಿ.
ಕೊನೆಯ ತಂಡ N C C Seniors Girls thirty eight Karnataka Battalion. ತಂಡದ ನಾಯಕರಾಗಿ ಕುಮಾರಿ ಸ್ಫೂರ್ತಿ ಕುಟ್ಕಲ್ ನಾಯಕತ್ವವನ್ನ ವಹಿಸಿಕೊಂಡಿದ್ದಾರೆ. ಈ ಒಂದು ಪರೇಡ್ ಪಥಸಂಚಲನೆಯ ನಾಯಕತ್ವವನ್ನ ಪರೇಡ್ ಕಮಾಂಡರ್ ಸುಬದ್ಧವಾಗಿ.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನಾವೆಲ್ಲ ಸೇರಿ ಸಂಭ್ರಮಿಸುತ್ತಿರುವ ಈ ನವೆಂಬರ್ ಒಂದರ ದಿನ ನಮ್ಮ ನಾಡಿನ ಹೆಮ್ಮೆಯ ಕನ್ನಡ ರಾಜ್ಯೋತ್ಸವ ದಿನ. ಇದು ಕೇವಲ ಒಂದು ದಿನಾಂಕವಲ್ಲ, ಇದು ನಮ್ಮ ಇತಿಹಾಸ.
ಸಂಸ್ಕೃತಿ ಮತ್ತು ಅಸ್ಮಿತೆಯ ಸಂಕೇತ. ಇದು ನಮ್ಮನ್ನು ಒಂದಾಗಿ ಕಟ್ಟುವ ಬಂಧ, ಕನ್ನಡಿಗರ ಏಕತೆಯ ಶಕ್ತಿ. ದೇಶದ ಸ್ವಾತಂತ್ರ್ಯ ಚಳವಳಿಯ ಜೊತೆ ಜೊತೆಗೆ ಕನ್ನಡಿಗರು ಒಂದೇ ಪ್ರದೇಶದಲ್ಲಿ ನೆಲೆಗೊಳ್ಳಲಿ ಎನ್ನುವ ಅಪೇಕ್ಷೆ ಮೊಳಗಿ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂದು ಗದಗಿನ ಹುಯಿಗೋಳ್ ನಾರಾಯಣ ರಾಯರು ಕನಸು ಕಂಡಂತೆ, ತಾಯಿ ಬಾರೆ ಮೊಗವ ತೋರೆ, ಕನ್ನಡಿಗರ ಮಾತೆ ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆ ಎಂದು ಕನ್ನಡಾಂಬೆಯನ್ನು ಆಹ್ವಾನಿಸಿ ನಮ್ಮೆಲ್ಲರನ್ನು ಏಕೀಕರಣಕ್ಕಾಗಿ ಒಗ್ಗೂಡುವಂತೆ ಅನೇಕ ಏಕೀಕರಣದ ಹೋರಾಟಗಾರರು ಹೋರಾಡಿದ ಫಲಶ್ರುತಿಯಾಗಿ ರಾಜ್ಯವಾಗಿ ಉದಯವಾಯಿತು. ಆಗಿನ ಮೈಸೂರು, ಮದ್ರಾಸ್, ಹೈದರಾಬಾದ್ ಹಾಗೂ ಕನ್ನಡ ಭಾಷೆ ಮಾತನಾಡುತ್ತಿದ್ದ ಪ್ರದೇಶಗಳೆಲ್ಲ ಸೇರಿ ಮೈಸೂರು.